ಕರೆಕ್ಟ್, ಪರ್ಫೆಕ್ಟ್ ತಾನೆ?
ಚಪ್ಪಾಳೆ ಹೊಡೀರಿ ಜೋರಾಗಿ ಎಲ್ಲರೂ. Thank you.
Sir, ಏನು ಸರ್, ಈ ಕರ್ಣ ಸೀರಿಯಲಿನ ಬಗ್ಗೆ ಆ್ಯಕ್ಚುಲಿ ತುಂಬ ಚರ್ಚೆ ಆಗ್ತಾ ಇದೆ.
ಹಾಂ
ಅಂದರೆ ಏನೋ ನೀವು ಬಿಗ್ ಬಾಸ್ ಸ್ಪರ್ಧಿ ಆಗಿರೋದ್ರಿಂದ, ಸೊ ಏನು ಅಲ್ಲ ಇದಿರುತ್ತಾ?
ಹಾಂ ಸಿ, ನಾನು ಒಂದು ಮಾತು ಹೇಳ್ತೀನಿ, ಇದು ಸ್ಪಷ್ಟವಾಗಿ ಒಂದು ಸತ್ಯ ಹೇಳ್ತೀನಿ. ಸಿ, ಯಾವುದೇ ಆಗಲಿ ಒಂದು ದೊಡ್ಡ ಶೋ, ಎರಡು ಚಾನಲ್ ಅಂದರೆ ನೀವು ಯಾವಾಗಲೂ ಒಂದು ಕಾರ್ಪೊರೇಟ್ ಅಗ್ರಿಮೆಂಟ್ ಅನ್ನೋದು ಬೇರೆ ಥರ ಇರುತ್ತೆ. ಸೊ ಒಂದು ಚಾನಲ್ಗೆ ಅವರವರು ಏನೇನು ಮ್ಯೂಚುವಲಿ ಬರ್ಬೇಕಾದ್ರೆ ಏನು ಸೈನ್ ಮಾಡಿರ್ತಾರೋ ಗೊತ್ತಿಲ್ಲ. ಈಗ ಗಗನ ಒಂದು ಶೋ ಮಾಡ್ತಾ ಇದ್ದಾರೆ, ಈಗ ಒಂದು ಶೋ ಮುಗಿಯೋ ತನಕ ಆಕೆ ಜೊತೆ ಏನು ಅಗ್ರಿಮೆಂಟ್ ಆಗಿರುತ್ತೆ ಆಕೆ ಗೊತ್ತಿರುತ್ತೆ, ಆ್ಯಂಡ್ ಆಕೆ ಲೀಗಲ್ ಅದನ್ನ ಪಾಲಿಸಲೇಬೇಕಾಗುತ್ತೆ. ಸೊ ಅವರು ಯಾವಾಗ ಪಾಲಿಸ್ತಾ ಇದ್ದಾಗ ಏನು ಮಾಡ್ತಾರೆ, ಕರೆಕ್ಟಾಗಿ ನೋಡಿ ಎಲ್ಲ ಇತ್ತು, ಇನ್ನೇನು ಟೆಲಿಕಾಸ್ಟ್ ಅಂದ್ರೆ ಬಂದು ಟುಪಕ್ಕೊಂದಿಷ್ಟು ಐತೆ ಅಂದ್ಬಿಟ್ರು. ಸೊ ಹಿಂಗಾದಾಗ ಕಲಾವಿದರು ಎಚ್ಚೆತ್ಕೋಬೇಕು. ಇದರಿಂದ ಪಾಪ ನನಗೆ ನಿಜವಾಗ್ಲೂ ಬೇಜಾರು ಹೆಂಗೆ ಗೊತ್ತಾ, ಆ ಪಾಪ I feel sad. Shruti Naidu ಅವ್ರ ಬಗ್ಗೆ ತುಂಬ ಬೇಜಾರಾಯ್ತು. Because I am ತುಂಬ ಉತ್ಸಾಹಿ ಪ್ರೊಡ್ಯೂಸರ್, ನಮ್ಗೆ ತುಂಬ ಇಷ್ಟ, ಅವ್ರ ಬಗ್ಗೆ ಪ್ರೀತಿ ಇದೆ. Because last serial ಕೂಡ ಅವ್ರದ್ದು ಹಾಗೆ ಆಯಿತು, ನಮ್ಮ ಯಾವುದದು ನನ್ನ ದೇವರು ಅಂತ ಕಲ್. ಸೊ ಹಂಗಿದ್ದಾಗ ಅದೆಲ್ಲ ಕಳೆದು ಲಾಸ್ ಆದಾಗಲೂ ಎದ್ದು ನಿಂತ್ಕೊಂಡಿದ್ದಾರೆ ಅಂದಾಗ, ಸೊ ಕಲಾವಿದರು ಎಲ್ಲವನ್ನೂ ಕ್ಲಿಯರ್ ಮಾಡ್ಕೊ. ಈಗ ನಮಗೆ ಒಂದು ವಿಚಾರ ಹೇಳ್ತೀನಿ, ನಂದು ಗಗನಂದ ಹಣೆ ಬರ ಹೇಳ್ತೀನಿ. ನಮಗೆ ಏನೇ ಒಂದು ದುಃಖದ ಸಂಗತಿ ಇರ್ಬೋದು, ಏನೇ ಸಾವಾಗಿರ್ಬೋದು, ಏನೇ ಬೇಜಾರ್ಬೋದು, ಕ್ಯಾಮ್ರಾ ಅಂತ ಬಂದಾಗ ನಗನಗ್ತಾನೆ ಎಕ್ಸ್ಪ್ರೆಸ್ ಮಾಡ್ಬೇಕು, ಹೌದಲ್ವಾ? ಅಲ್ವಾ? ಅಲ್ಲಿ ನಮ್ಮ ಒಂದು ಯಾವುದೇ ಡಿಸಪಾಯಿಂಟ್ಮೆಂಟ್ನ ತೊಗೊಂಡೋಗ್ಬಾರ್ದು. ಸೊ ಏನೇ ಸಮಸ್ಯೆಗಳಿದ್ರು ಪ್ರೊಡ್ಯೂಸರ್ ಹತ್ರ ಮತ್ತೆ ಇದು ತೊಗೊಂಬರ್ಬಾರ್ದಾಗಿತ್ತು. ತುಂಬ ರೆಪ್ಯುಟೇಟ್ ಪ್ರೋಗ್ರಾಮ್ ಅದು, ರೆಪ್ಯುಟೇಷನ್ ಅದೆಲ್ಲವೂ ಮುಖ್ಯ ಆಗುತ್ತೆ. ಸೊ ಈ ಸಮಯದಲ್ಲಿ ಅವ್ರನ್ನ ಸಾಲ್ವ್ ಮಾಡ್ಕೊಂಡು ಆದಷ್ಟು ಬೇಗ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ನನಗೆ ನನ್ನ ಕಳಕಳಿ ಕಾಳಜಿ ಇರೋದು ಶ್ರುತಿ ನಾಯ್ಡು ಅವ್ರ ಬಗ್ಗೆ, because she is a wonderful producer. Bhavya ಕೂಡ ನನ್ನ ಪರಿಚಿತವಾದವರೇ, ಸೊ ಅವ್ರು ಒಳ್ಳೇದಾಗಲಿ.